ಸ್ವಾಗತ. ನಾನು M P M Shivaprakash, ಉತ್ತರ ಕರ್ನಾಟಕದ ಜನದನಿ. ಇಂದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು.
ಇದು ನಾನು ಮಾಡಿದ ತಪ್ಪ. ಕಾಂಗ್ರೆಸ್ ಪಕ್ಷ ಅವರ ಮೂಲಕ ಬೆಳೀಲಿ ಅಂತ ನಾನು ಒಂದು ಅಭಿಪ್ರಾಯ ಆಗಿತ್ತು ನಂದು. ಅವ್ರ ಮೂಲಕ ಇವತ್ತು ಹತ್ತಾರು ಜನರಿಗೆ ಸಹಾಯ ಆಗಲಿ, ಕಾಂಗ್ರೆಸ್ ಪಕ್ಷ ಬಲಿಷ್ಠಗೊಳ್ಳಿ, ಕಾರ್ಯಕರ್ತರಿಗೆಲ್ಲ ನೆರವಾಗ್ಲಿ ಅಂತ ಹೇಳಿ ಆಕ್ಷನ್ ಪ್ಲಾನ್ ಮಾಡೋರು ಇವ್ರೆ, ಕೆಲಸ ಮಾಡೋರು ಇವ್ರೆ, ಬಿಲ್ ಬರ್ಸೋರು ಇವ್ರೆ. ಸೊ ಇಷ್ಟು ಸ್ವಾಯತ್ತತೆಯನ್ನ, ಇಷ್ಟು ಸ್ವತಂತ್ರವನ್ನ, ಇಷ್ಟು ಫ್ರೀಡಮ್ ಅನ್ನ ಈ ಹಡಗಲಿ ಪುರಸಭೆ ಸ್ಥಾಪನೆ ದಿವಸದಿಂದ ಈ ಹಿಂದಿನವರು ಯಾರು ಕೊಟ್ಟಿದ್ದಿಲ್ಲ ಅಂತಕ್ಕಂಥ ಮಾತನ್ನ ಸ್ಪಷ್ಟವಾಗಿ ತಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ತಿಂದ್ರು, ಅನುಭವಿಸಿದ್ರು, ತೇಗಿದ್ರು, ಇವತ್ತು ಕಾಂಗ್ರೆಸ್ ಪಕ್ಷದ ಚಿಹ್ನೆಯಿಂದ ಗೆದ್ರು. ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ದ್ರೋಹ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ, ಸಂವಿಧಾನ ವಿರೋಧಿ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಯಾರೋ ಮಹಾನುಭಾವರೊಬ್ಬರು ಪತ್ರಿಕೆಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ನಿನ್ನೆ ಹೇಳಿರೋದು ಇವತ್ತು ಬಂದಿದ್ದೆ ಪತ್ರಿಕೆಯಲ್ಲಿ. ನಾವೆಲ್ಲಿ ಹೋಗಿಲ್ಲ, ನಮಗೆ ನಾವು ನಮಗೆ ಯಾರು ಸಂಪರ್ಕ ಮಾಡಿಲ್ಲ, ಅವರೇ ಸಂಪರ್ಕದಿಂದ ದೂರ ಆಗಿದ್ದಾರೆ ಕಾಂಗ್ರೆಸ್ನವರು ಅಂತ ಹೇಳಿ. ಅಬಾಬಾಬಾಬಾಬಾಬಾ, ಸತ್ಯ ಹರಿಶ್ಚಂದ್ರ ಅನ್ಬಿಟ್ರೆ ಎರಡನೇವನೇ ಇವನು. ನಾಚಿಕೆ ಆಗ್ಬೇಕು ಇವರಿಗೆ ಪತ್ರಿಕೆ. ನಾ ಆಯ್ತಪ್ಪ, ನೀನಿಷ್ಟು ನಿಷ್ಠಾವಂತ ಹರಿಶ್ಚಂದ್ರ ಆಗಿರೋನು ಎಂ ಎಲ್ ಎ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಯಾಕೆ ಹೋದೆ, ಪಕ್ಷಕ್ಕೆ ಯಾಕೆ ದ್ರೋಹ ಮಾಡಿದೆ? ಅದ್ರ ಮರ್ತು ಬಿಟ್ಟಿದೀಯಾ? ಯಾವ್ದೋ ಕೇಸಲ್ಲಿ ಸಿಗಾಕೊಂಡು ಊರ್ ಬಿಟ್ಟು ಹೋಗಿದ್ದಲ್ಲಪ್ಪ. ಆ ಯಾವ್ದೋ ಕೇಸಲ್ಲಿ ಸಿಗಾಕೊಂಡು ಊರ್ ಬಿಟ್ಟು ಹೋಗಿದ್ದ ಅವ್ನು ತುಮ್ಮಕೇರಿ ಚಂದ್ರ. ರಾತ್ರೋ ರಾತ್ರಿ ನಮ್ಮನ್ನ ಕರ್ಕೊಂಡ್ ಬಂದ್ರು ಅವನಿಗೆ ನಾಲ್ಕೈದು ದಿವಸ ಆದ್ಮೇಲೆ. ಮವ ಮವ, ನನ್ ತಾಯಿ ಆಣಿ, ನನ್ ಮಕ್ಕಳ ಆಣಿ ಮವ, ನನ್ ಜೀವನದಲ್ಲಿ ಇಲ್ಲಿ ಎಂದೂ ನೀನ್ ಬಿಟ್ಟು ಹೋಗಲ್ಲ ಮವ, ನಾನ್ ತಪ್ಪಾಗ್ಬಿಡತ್ತೆ ಕ್ಷಮಿಸ್ಬಿಡು ಮಾವ ಅಂದ. ಎಲ್ಲ ಹೇಳಿ ಅವ್ನಿಗೆ ಊರ್ ಸೇರಂಗ್ ಮಾಡಿದ್ವಿ. ಅವನ್ ನಮ್ಮ ವಿರುದ್ಧ ಹೇಳಿಕೆ ಕೊಡ್ತಾನೆ, ಅಂದ್ರೆ ಕಾಂಗ್ರೆಸ್ ವಿರುದ್ಧ ಹೇಳಿಕೆ ಕೊಡ್ತಾನೆ. ನಿನಗೆ ತಾಕತ್ತಿದ್ರೆ ನಮ್ಮ ವಿಜಯ್ ಕುಮಾರ್ ಸವಾಲನ್ನ ಸ್ವೀಕರಿಸು, ರಾಜೀನಾಮೆ ಕೊಡು, ಸ್ಪರ್ಧೆ ಮಾಡು ಚುನಾವಣೆಗೆ. ನಿನ್ನ ಯೋಗ್ಯತೆಯನ್ನು ನೋಡೋಣ, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರ ತಾಕತ್ತನ್ನು ನೋಡೋಣ.
ಇನ್ನೊಬ್ಬ ನೀವು ವಿಡಿಯೋ ರೆಕಾರ್ಡಿಂಗ್ ಮಾಡಿ ಎಸ್ ಪಿ ಅವ್ರಿಗೆ ಕಳಿಸ್ತಾನೆ, ನಮ್ಮನ್ನ ಯಾರು ಕಿಡ್ನಾಪ್ ಮಾಡಿಲ್ಲ, ನಾವು ಸ್ವತಂತ್ರವಾಗಿ ಹೋಗಿದ್ದೀವಿ ಅಂತ. ನಾವು ಕಿಡ್ನಾಪ್ ಮಾಡಿದೀವಿ ಅಂತ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಾ? ಓಡ್ ಹೋಗಿದ್ದಾರೆ, ಕಳಿವಿಲ್ಲ ಓಡ್ ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು. ಪಕ್ಷಕ್ಕೆ ದ್ರೋಹ ಮಾಡಿ ಪಕ್ಷದ ಚಿಹ್ನೆಯಲ್ಲಿ ಗೆದ್ದು ಸಜ್ಜಪ್ಪನವರ ಶಫಿಯವರ, ನಿಮಗೆ ತಾಕತ್ತಿದ್ರೆ ನಾಳೆ ರಾಜೀನಾಮೆ ಕೊಡು, ಮರು ಚುನಾವಣೆಗೆ ಸ್ಪರ್ಧೆ ಮಾಡು, ಆವಾಗ ನಾವು ನಿನ್ನ ಹೌದಪ್ಪ ಭೂಪ ಕರ್ಣ ಅಂತ ಕರಿತೀವಿ ನಾವು. ನಾಚಿಕೆ ಇಲ್ಲದೆ ವಿಡಿಯೋ ಮಾಡಿ ಎಸ್ ಪಿ ಅವ್ರಿಗೆ ಕಳಿಸ್ತೀರಾ? ಯಾಕೆ ಓಡೋದ್ರಿ? ಯಾರು ಹೇಳ್ತಾ ಇದ್ರ ವ್ಯಕ್ತಿ ಮೇಲೆ ಕುಂತಾಗ ಒಬ್ರು ಎರಡು ಲಕ್ಷಕ್ಕೆ ಮಾರಾಟ ಆಗಿದ್ದಾರೆ, ಒಬ್ರು ಐದು ಲಕ್ಷಕ್ಕೆ ಮಾರಾಟ, ನನಗೆ ಗೊತ್ತಿಲ್ಲ, ಹೇಳ್ತಾ ಇದ್ರಿ. ಈಗ ಒಬ್ಬ ಅಲ್ಲಿ ಅಲ್ಲಿ ಜಮಾಲ್ ಬಿ ಗಂಡ ಓಣೆಗೆ ಹೇಳ್ತಾನಂತೆ, ಜಮಾಲ್ ಬಿ ಗಂಟಿ ಜಮಾಲ್ ಬಿ ಅವ್ರ ಗಂಡ, ಏ ನಾವು ನಮಗೆ ಅಧ್ಯಕ್ಷರು ಮಾಡ್ರಿ ಅಂತ ಕೇಳಿದ್ವಿ ಕೇಳಿದ್ವಿ ನಮಗೆ ಕೊಡಲ್ಲ ಅಂತಂದ್ರು, ಅದಕ್ಕೆ ನಾವು ಹೋಗಿದ್ದೀವಿ ಅಂತ. ನಾಚಿಕೆ ಆಗಲ್ಲ ಹೇಳಕ್ ನಿಮಗೆ? ಯಾವಾಗ ಬಂದು ಕೇಳಿದ್ದಪ್ಪ ನೀನು? ಯಾವಾಗ ನನ್ನ ಹತ್ರ ಮಾತಾಡಿದ್ದೆ ನೀನು? ಅದೆಂದೋ ಓಬಿರ ಕಾಲದಾಗ ಮಾತಾಡಿ ಎಷ್ಟು ಮಂದಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಸಾಮಾಜಿಕ ನ್ಯಾಯದ ಆಧಾರದ ಮೇಲೆ ಅಧಿಕಾರವನ್ನು ಹಂಚಿಕೆ ಮಾಡ್ತಕ್ಕಂಥ ಕೆಲಸ. ಅದಕ್ಕೆ ಉದಾಹರಣೆ ನಮ್ಮ ವೀಣಾ ಭಟ್ ಅವರು, ಇನ್ನು ಅನೇಕ ಜನ ಇದ್ದಾರೆ, ಉದಾಹರಣೆ ಬಹಳ ಜನ ಇದ್ದಾರೆ. ನಿಮಗೇನಪ್ಪ, ಮುಸ್ಲಿಮಾನರಿಗೆ ನಾವು ಯಾವ ವಿಚಾರದಲ್ಲಿ ಅನ್ಯಾಯ ಮಾಡಿದ್ದೇವೆ, ದ್ರೋಹ ಮಾಡಿದ್ದೇವೆ? ಎ ಪಿ ಎಂ ಸಿ ಅಧ್ಯಕ್ಷ ಮಾಡಿದ್ದೇವೆ, ರಾಜ್ಯ ಎ ಪಿ ಎಂ ಸಿ ಉಪಾಧ್ಯಕ್ಷ ಮಾಡಿದ್ದೇವೆ, ಜನರಲ್ ಕ್ಯಾಟಗರಿಯಲ್ಲಿ ಪುರಸಭೆಗೆ ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಇದಕ್ಕಿನ್ನ ಇನ್ ಗೌರವ ಏನ್ ಕೊಡ್ಬೇಕು? ನಾಚಿಕೆ ಆಗಲ್ಲ ನಿಮಗೆ? ನಮಗೆ ಟೀಕೆ ಮಾಡ್ತೀರಲ್ಲ, ನಾಚಿಕೆ ಆಗಲ್ಲ ನಿಮಗೆ? ಕಾಂಟ್ರಾಕ್ಟು ನಿಮಗೆ ಬೇಕು, ಅಧಿಕಾರ ನಿಮಗೆ ಬೇಕು, ಕಮಿಷನ್ ನಿಮಗೆ ಬೇಕು. ಈ ಗಂಟು ಹೊಡಿಯಕ್ಕೆ, ಕಮಿಷನ್ ತಗೊಳಕ್ಕೆ ಅವಾಗ ಪರಮೇಶ್ವರನಾಥ್ ಭಾರಿ ಒಳ್ಳೆಯವನು. ಇದರಿಗೆ ಅಧಿಕಾರ ಇಲ್ಲಲ್ಲ, ನರದ ಅಧಿಕಾರ ಇಲ್ಲ, ಇದರ ಹತ್ರ ಗಂಟು ಹೊಡೆಯಕ್ಕಾಗಲ್ಲ. ಅವ್ರಿಗಲ್ದೆ ಅವ್ರ ಅಣ್ಣ ತಮ್ಮಳಿಗೆಲ್ರಿಗೂ ಬೇಕು. ಅವಾಗ ಪರಮೇಶ್ವರನಾಥ್ ಭಾರಿ ಚಲೋಪ್ಪ ಅಂತ. ನೀನ್ ಆಯ್ತಪ್ಪ, ನೀನು ಒಂದು ಕಾಲು ವರ್ಷ ಅಧಿಕಾರ ಮಾಡಿದೀಯಾ, ಬೇರೆ ಸಮಾಜಕ್ಕೆ ಅವಕಾಶ ಕೊಡುವಂತ ರಾಜೀನಾಮೆ ಕೊಡ್ಸಿದ್ದೆ ಅಪರಾಧ ಹೋಗ್ಬಿಡುತ್ತೆ ನಮ್ದು. ಎಲ್ಲಿವರೆಗೆ ಈ ಹಡಗಲಿ ವಿಧಾನಸಭಾ ಕ್ಷೇತ್ರ ಮೀಸಲಾಗಿರುತ್ತೋ ಅಥವಾ ಮುಂದೆ ಜನರಲ್ ಆಗುತ್ತೋ, ಏನೇ ಆಗಲಿ ನನ್ನ ಉಸಿರು ಇರೋವರೆಗೂ ನಿಮ್ಮ ಜೊತೆಗಿರ್ತೇನೆ ಅಂತಕ್ಕಂಥ ಮಾತನ್ನ.
ನೋಡೋಣ, ದೇವರು ನಮಗೆ ಆಯುಷ್ಯ ಕೊಟ್ರೆ ನಾವಿಲ್ಲಿ ಬದುಕಿ ರಾಜಕಾರಣ ಮಾಡೋದಾದ್ರೆ ದೇವರು ನಿಮಗೆಲ್ಲರನ್ನು, ನೀವು ಯಾವ್ಯಾವ ಅಧಿಕ ನನ್ನ ಬಿಟ್ಟು ಹೋದಾರು ಯಾವ್ಯಾವ ಅಧಿಕಾರಕ್ಕೆ ಹೋಗ್ತೀನಿ ನಾನು ನೋಡ್ತೀನಿ, ನಾನು ನೋಡ್ತೀನಿ. ಮಾಡೋಣ. ನಮ್ ಜೊತೆಗೆ ನಮ್ ಜನ ಇದ್ದಾರೆ, ನಮ್ಮ ಮುಖಂಡರಿದ್ದಾರೆ, ನಮ್ಮ ಕಾರ್ಯಕರ್ತರಿದ್ದಾರೆ. ಆಯ್ತು, ಬಹಳ ಹತ್ರಕ್ಕೆ ಬಂದು ನಾವು ಸೋತೋಗ್ಬಿಟ್ವಿ. ನಮ್ಮನ್ನ ನೀವು ಯಾರು ಸೋಲ್ಸಿಲ್ಲ, ನಮ್ಮ ತಾತ್ಸರದಿಂದ ನಾವು ಸೋತಿದ್ದೇವೆ ವಿನಃ ನಿಮ್ಮಿಂದ ನಾವು ಸೋತಿಲ್ಲ. ಬರಲಿ ಮುಂದಿನ ದಿನಗಳಲ್ಲಿ ಚುನಾವಣೆ, ಚುನಾವಣೆಗೆ ಬರಲಿ, ನಮ್ಮೆಲ್ಲ ಮುಖಂಡರ ಕಾರ್ಯಕರ್ತರ ಶಕ್ತಿಯನ್ನ ಈ ಹಡಗಲಿ ವಿಧಾನಸಭಾ ಕ್ಷೇತ್ರದ ಜನರ ಆಶೀರ್ವಾದದಿಂದ ಆ ಶಕ್ತಿಯನ್ನು ಪ್ರದರ್ಶನ ಮಾಡ್ತವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹಚ್ಚಿಕೊಂಡು, ಇವತ್ತು ದುಡ್ಡಿಗೆ ಮಾರಾಟ ಆಗಿಲ್ಲ ಅಂತ ಹೇಳ್ತೀರಿ, ಯಾರು ಕರ್ಕೊಂಡು ಹೋಗಿಲ್ಲ ಅಂತ ಹೇಳ್ತೀರಿ, ನಿಮಗೆ ಸ್ವಾಭಿಮಾನ ಅನ್ನೋದು.
ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳು ಸೋದರ ಸಮಾನರಾಗಿರ್ತಕ್ಕಂಥ ಪಿ ಟಿ ಪರಮೇಶ್ವರ್ ನಾಯ್ಕರವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರೇ, ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ನಮ್ಮ ಪಕ್ಷದ ಬೆನ್ನೆಲುಬು ಆಗಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಮತ್ತು ಮುಖಂಡರುಗಳೇ, ಇವತ್ತು ಮೊದಲನೇದಾಗಿ ಪಕ್ಷ ದ್ರೋಹ ಮಾಡಿರ್ತಕ್ಕಂಥ ಸದಸ್ಯರುಗಳಿಗೆ ನಾವೆಲ್ಲರೂ ಕೂಡ ಮೊದಲನೇದಾಗಿ ಧಿಕ್ಕಾರ ಕೂಗಬೇಕಾಗ್ತದೆ. ಪಕ್ಷ ದ್ರೋಹ ಮಾಡಿರ್ತಕ್ಕಂಥ ಸದಸ್ಯರುಗಳಿಗೆ, ಪಕ್ಷ ದ್ರೋಹ ಮಾಡಿರ್ತಕ್ಕಂಥ ಸದಸ್ಯರುಗಳಿಗೆ ನಾವು ಈ ಪ್ರತಿಭಟನೆಯನ್ನ ಮಾಡೋ ಉದ್ದೇಶ ಇರಲಿಲ್ಲ. ಕಾರಣ ಇಷ್ಟೇ, ಮುಂದೆ ಈ ರೀತಿ ಪಕ್ಷ ದ್ರೋಹ ಕೆಲಸ ಆಗಬಾರ್ದು, ಇದು ಎಲ್ಲಾ ಕಾರ್ಯಕರ್ತರಿಗೆ ಮುಖಂಡರಿಗೆ ಇದು ತಿಳಿಬೇಕನ್ನೋ ಉದ್ದೇಶದಿಂದ ಇವತ್ತು ನಾವು ಈ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಮೊದಲನೇದಾಗಿ ಈ ಬಿಜೆಪಿ ಪಕ್ಷದ ದುರಾಡಳಿತ, ಎರಡು ವರ್ಷದ ದುರಾಡಳಿತದ ವಿರುದ್ಧ ನಾವು ಪ್ರತಿಭಟನೆ ಮಾಡಬೇಕು ಅಂತ ಮುಂದಿನ ತಿಂಗಳಲ್ಲಿ ಅನ್ಕೊಂಡಿದ್ವಿ. ಆದ್ರೆ ಇದು ಅನಿವಾರ್ಯ, ಈಗ ಈ ಕಾಲ ಕೂಡಿ ಬಂದಿರೋದ್ರಿಂದ ಈ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೇವೆ. ಎರಡು ವರ್ಷದ ಈ ಒಂದು ದುರಾಡಳಿತ, ಇವತ್ತು ಒಂದು ಒಳ ಕ್ರೀಡಾಂಗಣ ಏನ್ ಇವತ್ತು ನಮ್ಮ ತಾಲೂಕಿನ ಕ್ರೀಡಾಂಗಣದಲ್ಲಿ ಈಗ ಆ ಕಬ್ಬಣ ಎಲ್ಲಿ ಹೋಗೈತಿ ಅಂತ ಕೇಳೋರಿಲ್ಲ. ಆ ಕಬ್ಬಣ ಮಾಯ ಆಗೈತಿ, ತಗಡು ಮಾಯ ಆಗ್ಯವು. ಅದರ ಜೊತೆಗೆ ಇವತ್ತು ಕಲ್ಯಾಣ ಕರ್ನಾಟಕದ ಹದಿನೇಳು ಕೋಟಿ ಅನುದಾನದಲ್ಲಿ ಇವತ್ತು ಟೌನ್ ಪ್ಲಾನಿಂಗ್ ಆಗಿರ್ತಕ್ಕಂಥ ಆ ಟೌನ್ ಪ್ಲಾನಿಂಗ್ ಆಗಿರ್ತಕ್ಕಂಥ ಕಾಮಗಾರಿಗಳಿಗೆ, ಸಾರಿ, ಟೌನ್ ಪ್ಲಾನಿಂಗ್ ಆಗಿರ್ತಕ್ಕಂಥ ನಿವೇಶನಗಳಿಗೆ ಇವರು ರೋಡ್ ಮಾಡ್ತಾರೆ. ಅದು ಕಾನೂನಿನಲ್ಲಿ ವಿರೋಧ ಇದೆ. ಅಂದ್ರೆ ಇಲ್ಲಿ ಸರ್ಕಾರದ ಹಣವನ್ನ ನಿಮ್ಮ ಮನೆಗೆ ಕೊಟ್ಟಿಲ್ಲಪ್ಪ, ಇದು ಜನರಿಗೆ, ಸಾರ್ವಜನಿಕರಿಗೆ ಇರ್ತಕ್ಕಂಥ ಹಣ. ಇದನ್ನ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟದ ಮುಖಾಂತರ ನಾವು ಇದನ್ನು ಎದುರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ತಿ- ತಿಳಿಸುತ್ತಾ, ಬಂಧುಗಳೇ, ಇವತ್ತು ನಾವು ಅನಿವಾರ್ಯ ಇದು ಹೇಳಬೇಕಾಗ್ತದೆ. ಈಗ ಪಿ ಟಿ ಪರಮೇಶ್ವರ್ ನಾಯ್ಕರು ಇವತ್ತು ನಮ್ಮ ಈ ಹಿರಿಯರ.